Akashvani Mangalore. Ayurdhwani ಆರೋಗ್ಯಕ್ಕೊಂದು ಕಿವಿಮಾತು. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಆಮವಾತ ಅಥವಾ ರುಮಟಾಯ್ಡ್ ಆರ್ಥರೈಟಿಸ್ಗೆ ಆಯುರ್ವೇದ ಚಿಕಿತ್ಸೆ ಕುರಿತು ಡಾಕ್ಟರ್ ಗೀತಾ ಬಿ ಮಾರ್ಕಂಡೆ ಅವರೊಂದಿಗೆ ಮಾತುಕತೆ.
ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಗೀತಾ ಬಿ ಮಾರ್ಕಂಡೆ ಅವರು. ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜು ಹಾಗೂ ಆಸ್ಪತ್ರೆಯಲ್ಲಿ ರೋಗ ನಿದಾನ ವಿಭಾಗದಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತು ನಾವು ಆಮವಾತ ಅಂತ ಹೇಳಿ ಏನು ಆಯುರ್ವೇದದಲ್ಲಿ ಕರೀತೇವೆ, ಅದನ್ನೇ ಇಂಗ್ಲೀಷಲ್ಲಿ ರುಮೆಟಾಯ್ಡ್ ಆರ್ಥರೈಟಿಸ್ ಅಂತ ಹೇಳಿ ಕರೀತೇವೆ. ಇದರ ಬಗ್ಗೆ ನಾವು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೆ.
ನಮಸ್ತೆ.
ಈಗ ಈ ಆಮವಾತ ಅನ್ನುವಂಥದ್ದು ಇದು ಏನಿದು?
ನಮಗೆಲ್ಲ ತಿಳಿದಿರುವ ಹಾಗೆ ಆಯುರ್ವೇದದಲ್ಲಿ ವಾತ, ಪಿತ್ತ, ಕಫ ಅನ್ನುವಂಥದ್ದು ಮೂಲ ಮಂತ್ರ ಆಗಿರ್ತದೆ. ಈ ವಾತ, ಪಿತ್ತ, ಕಫಗಳ ವೈಪರೀತ್ಯದಿಂದಾಗಿ ಎಲ್ಲ ರೀತಿಯ ಕಾಯಿಲೆಗಳು ಕಾಣಿಸಿಕೊಳ್ತದೆ. ಅದರಲ್ಲೂ ವಾತದ ವೈಪರೀತ್ಯದಿಂದಾಗಿ ಕಾಣಿಸುವ ಹಲವಾರು ಕಾಯಿಲೆಗಳಲ್ಲಿ ಗಂಟು ಅಥವಾ ಕೀಲು ನೋವಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಕಾಣಿಸಿಕೊಳ್ತದೆ. ಈ ಗಂಟು ನೋವಿನಲ್ಲಿ ಕಾಣಿಸಿಕೊಳ್ಳುವಂತಹ ಕಾಯಿಲೆಗಳಲ್ಲಿ ಒಂದು ವಿಧ ಈ ಆಮವಾತ ಅನ್ನುವಂಥದ್ದು. ಇದು ಪ್ರತಿಯೊಬ್ಬರಲ್ಲಿಯೂ ರೋಗ ನಿರೋಧಕ ಶಕ್ತಿ ಅಂತ ಹೇಳಿ ಒಂದಿರ್ತದೆ. ಈ ರೋಗ ನಿರೋಧಕ ಶಕ್ತಿಯ ಕೆಲಸ ಏನಂತ ಹೇಳಿದ್ರೆ, ಹೊರಗಿನಿಂದ ನಮ್ಮದಲ್ಲದ ಏನಾದ್ರೂ ವಸ್ತುಗಳಿದ್ರೆ ಅದರ ಕಡೆ ಆಕ್ರಮಣವನ್ನ ಮಾಡುವಂಥದ್ದು. ಈ ಕೆಲವೊಂದು ಸಾರಿ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲೇ ಇದ್ದು ನಮ್ಮ ಮನೆಯವರ ಕಡೆಯೇ ಪಿತೂರಿ ನಡೆಸುವಂಥದ್ದು ನಡೀತದೆ. ಇಲ್ಲೇನಾಗ್ತದೆ ಅಂತ ಹೇಳಿದ್ರೆ, ರೋಗ ನಿರೋಧಕ ಶಕ್ತಿ ನಮ್ಮದೇ ಜೀವಕೋಶಗಳನ್ನ ನಮ್ಮದಲ್ಲ ಅಂತ ತಿಳಿದುಕೊಂಡು ಆಕ್ರಮಣವನ್ನ ಮಾಡ್ತದೆ. ಈ ಆಕ್ರಮಣದಿಂದಾಗಿ ಉಂಟಾಗುವಂತಹ ಅತ್ಯಂತ ಗಂಟು ನೋವು, ಊತ ಮತ್ತು ತುಂಬ ನೋವಿರುವಂತಹ ಮನುಷ್ಯನನ್ನ ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿ ಮಾಡುವಂತಹ ಕಾಯಿಲೆಯೇ ಆಮವಾತ. ಇದನ್ನು ನಾವು ಅಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳಿ ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಹೇಳ್ತೇವೆ.
ಹ್ಮ್ ನೀವು ಹೇಳಿದ್ರಿ ಇದು ಚಿಕ್ಕ ಚಿಕ್ಕ ಗಂಟುಗಳಲ್ಲಿ ಕೂಡ ಕಂಡು ಬರ್ತದೆ ಅಂತ ಹೇಳುವಂಥದ್ದು.
ಹೌದು ಹೌದು
ಸಾಮಾನ್ಯವಾಗಿ ಒಂದು ಗಂಟಿನಿಂದ ಇನ್ನೊಂದು ಗಂಟಿಗೆ ಹರಡುವಂತಹದ್ದು ಅಂತ ಈ ಥರದ್ದೇನಾದರೂ?
ಹೌದು ಹೌದು ಒಂದು ಗಂಟೆಯಲ್ಲಿ ಕಾಣಿಸ್ಕೊಂಡು ಮುಂದಿನ ಗಂಟೆಗೆ ಹೋಗ್ತದೆ. ಮುಂದಿನ ಗಂಟೆಗೆ ಹೋಗುವಾಗ ಆ ರೋಗಿಗೆ ಹಿಂದಿನ ಗಂಟಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಅನ್ನಿಸ್ತದೆ. ಆದರೂ ಅದು ನಡೆಯುವಂಥದ್ದಲ್ಲ, ಕಡಿಮೆ ಆದಾಗ ಅನ್ನಿಸ್ತದೆ, ಮುಂದಿನ ಗಂಟೆಗೆ ಹೋಗ್ತದೆ, ಮುಂದಿನ ಗಂಟೆಯಿಂದ ನೆಕ್ಸ್ಟ್ ಗಂಟೆಗೆ ಹೋಗ್ತದೆ. ಸೊ ಸಣ್ಣ ಸಣ್ಣ ಗಂಟುಗಳ ಮೂಲಕ ಮುಂದುವರಿಸಿಕೊಂಡು ಮುಂದೆ ದೇಹದ ದೊಡ್ಡ ದೊಡ್ಡ ಗಂಟುಗಳನ್ನು, ಅಂದ್ರೆ ನಮ್ಮಲ್ಲಿ ಈಗ ಟೆಂಪರೋಮ್ಯಾಂಡಿಬ್ಯುಲರ್ ಜಾಯಿಂಟ್ ಅಂತ ಹೇಳ್ತೇವೆ, ನಾವು ಜಗಿಯುವಾಗ ಆ ಕಡೆ ಈ ಕಡೆ ಇರುವಂಥದ್ದು, ಅಥವಾ ನಮ್ಮ ಕುತ್ತಿಗೆ ಹಿಂದು ಬದಿ ಒಂದು ಗಂಟಿದೆ, ಅಲ್ಲಿಗೆಲ್ಲ ಯಾವಾಗ ಅದು ಹೋಗ್ತದ ಆಗ ಮನುಷ್ಯನಿಗೆ ಅದು ಡ್ರೆಡ್ಫುಲ್, ಅಂದ್ರೆ ಮರಣವನ್ನು ಕೂಡ ಕೊಡಬಹುದು ಅಂತ ಕಾಯಿಲೆ ಇದು ಅಂತ ಹೇಳ್ತೇವೆ.
ಹಾಂ ಸರಿ. ಮುಖ್ಯವಾಗಿ ನೀವು ಹೇಳಿದ್ರಿ ಗಂಟಲ್ಲಿ ನೋವು ಅಂತ, ಇದಲ್ಲದೇನಾದರೂ ಲಕ್ಷಣಗಳುಂಟಾ?
ಇದರಲ್ಲಿ ನಿಮಗೆ ಜ್ವರ ಬರ್ತದೆ. ಸಾಧಾರಣವಾಗಿ ಈ ಕಾಯಿಲೆ ಕಾಣಿಸಿಕೊಳ್ಳುವಂಥದ್ದೇ ಜ್ವರದ ಮೂಲಕ ಅಂತ ಹೇಳಿ ಜ್ವರ ಕಾಣಿಸ್ಕೊಳ್ತದೆ. ಅದು ಒಂಥರ ರೋಗಿ ಹೇಳುವಂತಂದ್ರೆ ಮೈ ಬೆಚ್ಚಗಾದಾಗ ಅನಿಸ್ತದೆ, ಹಸಿವೆ ಅವನಲ್ಲಿ ಕಡಿಮೆ ಆಗ್ತದೆ, ತುಂಬ ಸುಸ್ತಿರ್ತದೆ. ಇದೆಲ್ಲದರ ನಂತರ ಏನಾದರೂ ಇದನ್ನು ಸರಿಯಾಗಿ ನಾವು ಚಿಕಿತ್ಸೆಯನ್ನ ಕೊಡದಿದ್ರೆ, ಸರಿಯಾಗಿ ಈ ಕಾಯಿಲೆಯನ್ನ ಗುರುತಿಸದಿದ್ರೆ ಈ ಕಾಯಿಲೆಯು ಮುಂದೆ ಗಂಟುಗಳಲ್ಲಿ ಮೂಳೆಗಳ ವಿಕಾರತೆಯನ್ನ ಉಂಟು ಮಾಡ್ತದೆ. ಈ ವಿಕಾರತೆಯಿಂದಾಗಿ ಮನುಷ್ಯನ ಚಲನವಲನಗಳಲ್ಲಿ ತುಂಬಾ ಕಷ್ಟ ಆಗ್ತದೆ. ಇದೆಲ್ಲದರ ಜೊತೆಗೆ ಈ ಗಂಟು ನೋವೇನಿರ್ತದೆ, ಆ ನೋವುಗಳು ಉಂಟಾಗುವಾಗ ಬಿಗಿತ ಬರ್ತದೆ. ಗಂಟುಗಳಲ್ಲಿ ಒಂದು ರೀತಿಯ ಸ್ಟಿಫ್ನೆಸ್ ಅಂತ ಹೇಳ್ತೇವೆ. ಆ ಸ್ಟಿಫ್ನೆಸ್ ಬರ್ತದೆ, ಬಿಗಿತ ಬರ್ತದೆ. ಆ ಬಿಗಿತ ಸಾಧಾರಣವಾಗಿ ಒಂದು ಗಂಟೆಯಿಂದ ಒಂದೂವರೆ ಗಂಟೆವರೆಗೆ ಇರ್ತದೆ. ಅದರಲ್ಲಿ ಕೂಡ ನಾವು ಹೇಳ್ತೇವೆ ಬೆಳಿಗ್ಗೆ ಏಳುವಾಗ ಈ ಗಂಟುಗಳ ಬಿಗಿತ ಇರ್ತದೆ. ಇದು ಬೇರೆ ಯಾವುದೇ ರೀತಿಯ ಗಂಟು ನೋವುಗಳಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಆಮವಾತ ಅಥವಾ ರುಮೆಟಾಯ್ಡ್ ಆರ್ಥ್ರೈಟಿಸ್ ಅಲ್ಲಿ ಏನು ಗಂಟು ಬಿಗಿತ ಇರ್ತದೆ, ಅದು ಸೂರ್ಯನ ಬೆಳಕು ಏರ್ತಾ ಹೋದಾಗೆ ಇಳಿತದೆ ಹೊರತು ಚಲನವಲನಗಳನ್ನ ಮಾಡೋದ್ರಿಂದಾಗಿ ಆ ಬಿಗಿತ ಕಡಿಮೆ ಆಗ್ತದೆ ಅಂತ ಹೇಳಲಿಕ್ಕಾಗುದಿಲ್ಲ. ಗಂಟುಗಳ ವಿಕಾರತೆ ಅಂದ್ರೆ ಮೂಳೆಗಳ ವಿಕಾರತೆಯಾಗಿ ಮನುಷ್ಯನು ನಡೀಲಿಕ್ಕೆ ಕೂಡ ಕಷ್ಟಪಡುವಂತ ಪರಿಸ್ಥಿತಿ ಬರ್ತದೆ. ಎಲ್ಲಿವರೆಗೆ ಅಂದ್ರೆ ಒಂದು ಕುಕ್ಕರನ್ನ ಇಳಿಸ್ಲಿಕ್ಕೂ ಕಷ್ಟಪಡಬೇಕಾಗ್ಬೋದು, ಒಂದು ಸಣ್ಣ ಪಾತ್ರೆಯನ್ನ ತೆಗೆದಿಡ್ಲಿಕ್ಕೂ ಕಷ್ಟಪಡಬೇಕಾಗ್ಬೋದು, ಅಥವಾ ಬಿದ್ದ ಸೂಜಿಯನ್ನ ಹೆಕ್ಲಿಕ್ಕೂ ಕೂಡ ಕಷ್ಟಪಡಬೇಕಾಗ್ಬೋದು. ಅಷ್ಟು ಸಾಮರ್ಥ್ಯವನ್ನ ಈ ರೋಗ ಹೊಂದಿದೆ.
ಈ ರುಮೆಟೈಡ್ ಆರ್ಥ್ರೈಟಿಸ್ ಅಥವಾ ಆಮವಾತದಲ್ಲಿ ಈ ಗಂಟುಗಳಲ್ಲಿ ಏನಾದರೂ ಕೂಡ ವ್ಯತ್ಯಾಸಗಳಾಗ್ತವ ಅಂತ ಹೇಳಿದ್ರೆ ಏನಾದರೂ ಕೂಡ ಸವಿಯುವಂಥದ್ದು ಅಥವಾ ಏನಾದರೂ ಹೆಚ್ಚು ಕಮ್ಮಿ ಆಗುವಂಥದ್ದು?
ಸ ಇದರಲ್ಲಿ ಸವೆಯುವಂಥದ್ದು ಅನ್ನೋದಕ್ಕಿಂತ ಜಾಸ್ತಿ ನಾವು ಇನ್ಫ್ಲಮೇಷನ್ ಅಂತ ಹೇಳ್ತೇವೆ. ಇನ್ಫ್ಲಮೇಷನ್ ಅಂದರೆ ಈ ಕೆಲಸಗಳ ವೈಪರೀತ್ಯದಿಂದಾಗಿ ಆಗುವಂಥದ್ದು.
ಹೌದು,
ಅದರಿಂದಾಗಿ ಅದು ನಮ್ಮ ಹೌದು ಊತ ಬರ್ತದೆ.
ಊತ.
ಊತ ಬರೋದಂದ್ರೆ ಸೈನೋವಿಯಲ್ ಮೆಂಬ್ರೇನ್ ಅಂತ ಹೇಳ್ತೇವೆ ನಾವು. ಅದರ ಮೇಲೆ ಈ ನಮ್ಮ ರೋಗ ನಿರೋಧಕ ಶಕ್ತಿಗಳು ಆಕ್ರಮಣ ಮಾಡೋದ್ರಿಂದಾಗಿ ಅಲ್ಲಿ ಐಟಿಸ್, ಇನ್ಫ್ಲಮೇಷನ್ ಟೈಪ್ ಅಂದರೆ ಊತ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ನಮಗೆ ಮುಖ್ಯವಾಗಿ ಕಾಣಸಿಗ್ತದೆ. ಅದ್ರ ಜೊತೆಗೆ ಆ ಜಾಗದಲ್ಲಿ ನಿಮಗೆ ಹೊರಗಿಂದ ನೋಡುವಾಗ ಸ್ವಲ್ಪ ಕೆಂಪು ಕೆಂಪಾದಾಗ ಆಗೋದು, ಆ ಜಾಗ ಮುಟ್ಟಿ ನೋಡಿದಾಗ ಇನ್ಫ್ಲಮೇಟರಿ ಚೇಂಜಸ್ ಅಂತ ಹೇಳ್ತೇವೆ, ಅಂದರೆ ಬಿಸಿ ಬಿಸಿಯಾಗಿ ಆಗುವಂಥದ್ದು ಇದು ಕಾಣಿಸ್ತದೆ. ಇದಲ್ಲದೆ ಆಗಲೇ ಹೇಳಿದಾಗೆ ಕೈಯದ್ದು ಶೇಪನ್ನೇ ಇದು ಚೇಂಜ್ ಮಾಡುವ ಕೆಪಾಸಿಟಿ ಇರ್ತದೆ ಈ ಕಾಯಿಲೆಗೆ.
ಈಗ ಈ ಥರ ಇದು ಪ್ರಾರಂಭದ ಹಂತದಲ್ಲಿ ಬಂದರೆ ಯಾವ ರೀತಿಯಲ್ಲಿ ಇದಕ್ಕೆ ಚಿಕಿತ್ಸೆ ಕೊಡುವಂಥದ್ದು?
ಈಗ ಮುಖ್ಯವಾಗಿ ನಾವು ಇದನ್ನ ನೀವು ಹೇಳಿದಾಗಲೇ ಪ್ರಾರಂಭದ ಹಂತ ಮತ್ತು ಕೊನೆಯ ಹಂತ ಅಂತ ಹೇಳ್ತೇವೆ. ನಮ್ಮ ಆಯುರ್ವೇದದಲ್ಲಿ ಯಾವುದೇ ಟ್ರೀಟ್ಮೆಂಟ್ ಅನ್ನು ಮಾಡುವಾಗಲೂ ನಾವು ಎರಡು ಮೂಲ ಮಂತ್ರವನ್ನು ಹೇಳ್ತೇವೆ. ಒಂದು ಶಮನ ಮತ್ತೊಂದು ಶೋಧನ ಅಂತ ಹೇಳಿರ್ತೇವೆ. ಶಮನ ಅಂದರೆ ತುಂಬ ಸರಳವಾಗಿ ಹೇಳುವುದೇನೆಂದರೆ ನಾವು ಮಾತ್ರೆಗಳನ್ನು, ಕಷಾಯಗಳನ್ನು, ಚೂರ್ಣಗಳನ್ನು ನಾವು ರೋಗಿಗೆ ಕೊಡ್ತೇವೆ. ಇದರ ಜೊತೆಗೆ ಆ ಶಮನ ಔಷಧಿಗಳಿಂದ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳಿದರೆ ಆ ಪೇಷಂಟ್ ಅಂದರೆ ಆ ರೋಗಿಯ ಪರಿಸ್ಥಿತಿಗಳು ಅನುಕೂಲಕರವಾಗಿದೆ ಅಂತ ಅನಿಸಿದರೆ ನಾವು ಶೋಧನ. ಶೋಧನ ಅಂದರೆ ನಿಮಗೆ ಎಲ್ಲರಿಗೂ ಕೇಳಿರುವಂಥ ಶಬ್ದಗಳೇ ಪಂಚಕರ್ಮ ಥೆರಪಿಗಳು, ವಮನ, ವಿರೇಚನ, ನಸ್ಯ, ಬಸ್ತಿ ಅಂಥದ್ದನ್ನು ಹೇಳ್ತೇವೆ, ಅಂಥದ್ದನ್ನು ಮಾಡ್ತೇವೆ. ಆಯುರ್ವೇದದಲ್ಲಿ ಈ ಕಾಯಿಲೆಗೆ ಮೂಲ ಕಾರಣ ಜೀರ್ಣಕ್ರಿಯೆ ಸರಿಯಾಗಿ ಕೆಲಸ ಮಾಡದೆ ಹೋದಾಗ ಈ ರೋಗಗಳು ಬರ್ತದೆ ಅಂತ ಹೇಳೋದು. ಸೊ ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ ಮೊದಲಿಗೆ ಆ ಮನುಷ್ಯನ ಜೀರ್ಣಕ್ರಿಯೆಯನ್ನು ಶಕ್ತಿಯ ವರ್ಧನೆಯನ್ನ ಮಾಡ್ತೇವೆ. ಆ ಶಕ್ತಿ ವರ್ಧನೆ ಮಾಡಲಿಕ್ಕೆ ಅಗತ್ಯ ಇರುವಂತಹ ಔಷಧಿಗಳನ್ನು ಕೊಡ್ತೇವೆ. ಇದರ ಜೊತೆಗೆ ನಮ್ಮ ರೋಗಿಗೆ ಕೈಕಾಲು ಗಂಟುಗಳಲ್ಲಿ ನೋವಿರ್ತದೆ, ಆ ನೋವನ್ನು ಕಡಿಮೆ ಮಾಡಿಸ್ಲಿಕ್ಕೋಸ್ಕರ ಕಷಾಯಗಳು ಅಥವಾ ಟ್ಯಾಬ್ಲೆಟ್ಗಳನ್ನು ಕೊಡುವುದರ ಜೊತೆಗೆ ಕೆಲವೊಂದು ಹೊರಗಡೆಯಿಂದ ಮಾಡುವಂಥ ಕೆಲವು ಚಿಕಿತ್ಸಾ ಕ್ರಮಗಳನ್ನು ಉಪಯೋಗಿಸ್ತೇವೆ. ಅಂದರೆ ಒಂದು ಉದಾಹರಣೆ ಕೊಡೋದಾದರೆ ಒಂದು ಲೇಪ ಅಂತ ಮಾಡ್ತೇವೆ. ನಮ್ಮಲ್ಲಿ ಬಹಳ ಅಗ್ನಿ ಲೇಪ ಅಂತ ಹೇಳಿ ಒಂದು ಮುಖ್ಯವಾದಂಥ ಒಂದು ಲೇಪ ಇದೆ. ಅದೇನಂತ ಹೇಳಿದ್ರೆ ನಾವು ಉಪಯೋಗಿಸುವ ಕೆಲವೇ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಕೆಲವೊಂದು ಸೊಪ್ಪನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಆಮವಾತದಲ್ಲಿ ಎರಡು ಹಂತಗಳು ಬರ್ತದೆ. ಒಂದು ಹಂತದಲ್ಲಿ ಆಮ ಇರ್ತದೆ, ಒಂದು ಹಂತದಲ್ಲಿ ವಾತ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ. ಈ ಆಮ ಇರುವಂಥ ಕಂಡೀಷನಲ್ಲಿ ನಾವು ಈ ಲೇಪನವನ್ನು, ಅಗ್ನಿ ಲೇಪನವನ್ನು ಮಾಡ್ತೇವೆ. ಅದು ಇಂತಿಷ್ಟು ದಿನಗಳು ಅಂತ ಇರ್ತದೆ, ಒಂದು ಏಳು ದಿನ ಆ ಆ ರೀತಿಯಲ್ಲಿ ಮಾಡಿ ಮುಗಿಸಿ ಆಮದಿಂದ ಕಡಿಮೆ ಆಗ್ತಾ ಇದೆ ಅನ್ನುವಾಗ ಮತ್ತೆ ಉಳಿದ ರೀತಿಯ ಟ್ರೀಟ್ಮೆಂಟ್ಗಳು, ಆ ಟ್ರೀಟ್ಮೆಂಟ್ಗಳಲ್ಲಿ ಆ ನೋವಿರುವ ಜಾಗಕ್ಕೆ ದ ವಾಲುಕ ಸ್ವೇದ ಅಂತ ಹೇಳ್ತೇವೆ, ಅಥವಾ ನಮ್ಮ ಉಪ್ಪಿನ ಅಂಶಗಳಿಂದ ಮಾಡಿರುವಂಥ ಒಂದು ಸ್ವೇದ ಅಂತ ಹೇಳ್ತೇವೆ. ಶಾಖ ಕೊಡೋದು, ಶಾಖ ಕೊಡುವಂಥ ಪ್ರಕ್ರಿಯೆಯನ್ನು ಮಾಡ್ತೇವೆ. ಯಾಕೆ ಶಾಖವನ್ನು ಕೊಡ್ತೇವೆ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿ ಬಿಗಿತ ಇರ್ತದೆ. ಆ ಬಿಗಿತವನ್ನು ಕಡಿಮೆ ಮಾಡಬೇಕು ಅಂದರೆ ನಾವಲ್ಲಿರುವಂಥ ಮಾಂಸಖಂಡಗಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುವಾಗೆ ಮಾಡಬೇಕು. ಅದನ್ನು ಮಾಡಲಿಕ್ಕೋಸ್ಕರ ಬೇರೆ ಬೇರೆ ರೀತಿಯ ಶಾಖದ ಪ್ರೊಸೀಜರ್ಗಳನ್ನು ಮಾಡ್ತೇವೆ.
ಹ್ಮ್ ಇದು ಸುಮಾರು ಚಿಕಿತ್ಸೆ ಅಂತ ಹೇಳಿದರೆ ಎಷ್ಟು ಕಾಲ ತಗೊಳ್ಬೇಕಾಗ್ತದೆ ಇದು?
ಮೊದಲಿಗೆ ನಾವು ಹೇಳುವುದೇನಂತ ಹೇಳಿದರೆ, ನಮ್ಮ ಶಾಸ್ತ್ರದಲ್ಲೂ ಹೇಳಿದೆ, ಆಧುನಿಕ ವೈದ್ಯ ಪದ್ಧತಿಯಲ್ಲೂ ಹೇಳಿದೆ. ನಾವೇನು ಹೇಳ್ತೇವೆ ಅಂದರೆ ಸ ಕಷ್ಟ ಸರ್ವರೋಗಾಣಾಮ್ ಅಂತ ಹೇಳ್ತೇವೆ. ಇದೊಂದು ಬಹಳ ಕಷ್ಟವಾದ ಕಾಯಿಲೆ. ಯಾವಾಗ ಇದು ಹಂತವನ್ನು, ಪ್ರಾರಂಭಿಕ ಹಂತವನ್ನು ದಾಟಿ ಮುಂದಿನ ಹಂತಕ್ಕೆ ಹೋಯಿತು, ಆಗ ಟ್ರೀಟ್ಮೆಂಟ್ ಅನ್ನುವಂಥದ್ದು ಬಹಳ ಕಷ್ಟದಲ್ಲಿ ಕೊಡಬೇಕಾಗ್ತದೆ. ಮತ್ತು ಇದಕ್ಕೊಂದು ಶಾಶ್ವತ ಪರಿಹಾರ ಕೊಡ್ತೇವೆ ಅಂತ ಹೇಳೋದು ತುಂಬ ಕಷ್ಟ. ಯಾಕೆಂದರೆ ಇದು ನಮ್ಮ ಆಧುನಿಕ ವೈದ್ಯ ಪದ್ಧತಿಯಲ್ಲೂ ಹೇಳ್ತಾರೆ. ನಮ್ಮಲ್ಲಿ ಕೆಲವೊಂದು ಕಾಯಿಲೆಗಳು ನಮ್ಮ ಜೊತೆ ಯಾವತ್ತೂ ಇರ್ತದೆ, ನಾವು ಅದನ್ನು ಯಾಪ್ಯ ವ್ಯಾಧೀಸ್ ಅಂತ ಹೇಳ್ತೇವೆ. ಅವುಗಳು ಹೇಗಂದರೆ, ನೀವು ಔಷಧಿಗಳನ್ನು ತೆಕ್ಕೊಂಡಾಗ ಕಡಿಮೆ ಆಗ್ತದೆ, ನೀವು ಸ್ವಲ್ಪ ನಿಮ್ಮ ಆಹಾರ ಪದ್ಧತಿ ಅಥವಾ ಜೀವನ ಶೈಲಿಯಲ್ಲಿ ವ್ಯತ್ಯಾಸಗಳನ್ನು ತಂದಾಗ ಆಗ ಅದು ಪುನಃ ಕಾಣಿಸ್ಕೊಳ್ಬೋದು. ಸೊ ಇದನ್ನು ಇಂತಿಷ್ಟು ಸಮಯದವರೆಗೆ ಟ್ರೀಟ್ಮೆಂಟನ್ನು ತಗೊಳ್ಬೇಕು ಅಂತ ಹೇಳೋದು ಕಷ್ಟ. ಆ ಲಕ್ಷಣಗಳನ್ನು ಕಡಿಮೆ ಮಾಡಲಿಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಮಾಡಿಕೊಡ್ಲಿಕ್ಕೆ ಆಗ್ತದೆ.
ಈಗ ನೀವು ಹೇಳಿದ್ರಿ ಇದರಲ್ಲಿ ಏನು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಮಾಡಬೇಕು, ಅದರಲ್ಲೂ ಕೂಡ ಮುಖ್ಯವಾಗಿ ಆಹಾರವನ್ನು ಜೀರ್ಣ ಮಾಡುವಂಥದ್ದು ಮುಖ್ಯ ಅಂತ. ಜೀರ್ಣ ಮಾಡಲಿಕ್ಕೆ ಬೇಕಾದ ಔಷಧಿಗಳನ್ನು ಪ್ರಯೋಗವನ್ನು ಮಾಡ್ತೀರಿ ಅಂತ ಹೇಳಿ. ಈಗ ಆಹಾರ ಯಾವುದು ತಗೊಂಡ್ರೂ ಕೂಡ ಜೀರ್ಣ ಮಾಡಲಿಕ್ಕೆ ಆಗ್ತದಾ?
ಅಲ್ಲ, ನಮ್ಮಲ್ಲಿ ನಾವು ಹೇಳ್ತೇವೆ ಪ್ರತಿಯೊಬ್ಬನ ಜೀರ್ಣ ಮಾಡುವ ಕೆಪಾಸಿಟಿ ಹೇಳುವಂಥದ್ದು ಅದು ಅವನ ಪ್ರಕೃತಿ ದತ್ತವಾಗಿ ಬಂದಿರುವಂಥದ್ದು. ಈ ಪ್ರಕೃತಿ ದತ್ತವಾಗಿ ಬಂದವರಲ್ಲಿ ಒಂದು ಮಂದಾಗ್ನಿ ಅಂತ ಹೇಳ್ತೇವೆ. ಅವನಿಗೆ ಯಾವ ಆಹಾರ ಕೊಟ್ಟರು ಜೀರ್ಣಿಸುವ ಶಕ್ತಿ ಕಡಿಮೆ ಇರ್ತದೆ. ಈಗ ಎಲ್ಲರಲ್ಲೂ ಈ ರೀತಿ ಇದ್ದರೂ ಕೆಲವೇ ಕೆಲವರು ಮಾತ್ರ ಈ ರೋಗದಿಂದ ಬಳಲ್ತಾರೆ. ಅದಕ್ಕೂ ಅವರ ಪ್ರಕೃತಿ ಹೇಳುವಂಥದ್ದು ಕಾರಣವಾಗಿರ್ತದೆ. ಈಗ ಯಾರಲ್ಲಿ ಜೀರ್ಣಶಕ್ತಿ ಕಡಿಮೆ ಇರ್ತದೆ ಅವರು, ನಾವು ಆ ಜೀರ್ಣಕ್ರಿಯೆಗೆ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ರಕ್ಷಣೆಯನ್ನು ಕೊಡಬೇಕು. ರಕ್ಷಣೆ ಕೊಡೋದೇನಂತ ಹೇಳಿದ್ರೆ, ನಮ್ಮ ಆಹಾರ ಪದ್ಧತಿಯಲ್ಲಿ ಈಗ ಮುಖ್ಯವಾಗಿ ಏನಂತ ಹೇಳಿದ್ರೆ ಈಗಿನ ಆಧುನಿಕ ಆಹಾರ ಪದ್ಧತಿ, ನಮ್ಮ ಆಹಾರ ಪದ್ಧತಿಯಲ್ಲಿ ಏನು ಬದಲಾವಣೆಗಳಾಗಿದೆ, ಆ ಬದಲಾವಣೆಗಳಿಂದಾಗಿ ನಮ್ಮ ಜೀರ್ಣಕ್ರಿಯೆಗೆ ಸರಿಯಾಗಿ ಜೀರ್ಣವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅದು ಕೊಟ್ಟಿರುವಂಥ ಆಹಾರಗಳು ಅವುಗಳ ಗುಣಕರ್ಮಗಳಿಂದಾಗಿ ತುಂಬ ಹೆವಿ ಅಂತ ಹೇಳ್ತೇವೆ, ತುಂಬ ಗುರು ಆಹಾರ ಅಂತ ಹೇಳ್ತೇವೆ, ಆ ರೀತಿಯಾಗಿ ಆಗಿರಬಹುದು. ಅಥವಾ ನಮ್ಮಲ್ಲಿ ಒಂದು ವಿರುದ್ಧ ಆಹಾರ ಅನ್ನುವಂಥದ್ದೊಂದಿದೆ. ವಿರುದ್ಧ ಆಹಾರ ಅಂದರೆ ನಮ್ಮ ಹಳೆಯ ಕಾಲದಿಂದಲೂ ಬಂದಿರುವಂಥದ್ದು, ಹಾಲು ಮತ್ತು ಉಪ್ಪು ಒಟ್ಟು ಸೇರಬಾರ್ದು, ಮತ್ತು ಮೀನು ಮತ್ತು ಹಾಲು ಒಟ್ಟು ತಗೊಳ್ಬಾರ್ದು, ಕೆಲವು ಹಣ್ಣುಗಳನ್ನು ಹಾಲಿನ ಜೊತೆ ತಗೊಳ್ಬಾರ್ದು, ಹೀಗೆ ಕೆಲವೊಂದನ್ನು ಒಟ್ಟು ಬೇಯಿಸಬಾರ್ದು, ಇಂಥದ್ದೆಲ್ಲ ಇದೆ. ಇವುಗಳೆಲ್ಲ ವಿರುದ್ಧ ಅನ್ನುವ ಕಾನ್ಸೆಪ್ಟಲ್ಲಿ ಬರ್ತದೆ. ಈ ವಿರುದ್ಧ ರೀತಿಯ ಆಹಾರಗಳನ್ನು ನಾವು ನಿರಂತರವಾಗಿ, ಇವತ್ತು ತಗೊಂಡ್ವಿ ನಾಳೆ ಬರ್ತದೆ ಅಂತಲ್ಲ, ನಿರಂತರವಾಗಿ ಮಾಡ್ತಾ ಇದ್ದಾಗ ನಮ್ಮ ಜೀರ್ಣಕ್ರಿಯೆಯ ಮೇಲೆ ಅದರ ಪರಿಣಾಮಗಳಾಗಿ ಸಾವಕಾಶವಾಗಿ ಯಾವ ಆಹಾರ ನಮ್ಮ ದೇಹವನ್ನ ನರಿಶ್ ಮಾಡಬೇಕೋ ಪೋಷಿಸಬೇಕೋ ಅದರ ಬದಲು ಅದು ಮಾರಕ ಅಂಶಗಳನ್ನು ಉತ್ಪತ್ತಿ ಮಾಡಿ ಅದರ ಮೂಲಕ ತುಂಬ ಕಾಯಿಲೆಗಳನ್ನು ಉತ್ಪತ್ತಿ ಮಾಡುವಲ್ಲಿ ಒಂದು ಕಾಯಿಲೆ ಆಮವಾತಾಗಿ ಬರ್ತದೆ.
ಇದು ನೀವು ಜೀವನ ಶೈಲಿಯಿಂದಾಗಿ ಒಂದು ಇದನ್ನು ಒಂದು ಕಂಟ್ರೋಲಿಗೆ ತರ್ಬೋದು, ನಿರಂತರವಾಗಿ ನಮ್ಮ ಜೊತೆಗೆ ಇರುವ ಕಾಯಿಲೆ ಹೇಳಿದ್ರಿ.
ಹೌದು ಹೌದು.
ಯಾವ ರೀತಿಯಲ್ಲಿ ಜೀವನ ಶೈಲಿ ಬದಲು ಮಾಡಿಕೊಳ್ಳಬೇಕು?
ಜೀವನ ಜೀವನ ಶೈಲಿ ಅಂತ ಹೇಳಿದರೆ ಮುಖ್ಯವಾಗಿ ನಮ್ಮಲ್ಲಿ ಏನು ಹೇಳ್ತಾರಂತ ಹೇಳಿದರೆ, ನಾವೀಗ ಊಟ ಆದ ಕೂಡಲೇ ತುಂಬ ಎಕ್ಸಸೈಸ್ ಮಾಡಲಿಕ್ಕೆ ಹೋಗುವಂಥದ್ದು, ಅಥವಾ ಎಕ್ಸಸೈಸ್ ಎಷ್ಟು ಅಗತ್ಯವೋ ಅಷ್ಟು ಎಕ್ಸಸೈಸನ್ನು ಮಾಡದೇ ಇರುವಂಥದ್ದು, ಅಥವಾ ರಾತ್ರಿಯೆಲ್ಲ ನಿದ್ರೆ ಮಾಡದೇ ಇರುವಂಥದ್ದು, ಹಗಲಿಡೀ ನಿದ್ರೆ ಮಾಡಲಿಕ್ಕೆ ಹೋಗುವಂಥದ್ದು, ಇಂಥ ಕೆಲವೊಂದು ಜೀವನ ಶೈಲಿಗಳಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಮತ್ತು ಹಿತ ಮಿತ ನಿಯಮಿತವಾದಂಥ ಆಹಾರ ಮತ್ತು ನಮ್ಮ ಜೀವನ ಶೈಲಿಗಳಲ್ಲಿ ಈ ವ್ಯಾಯಾಮವನ್ನು ಅಳವಡಿಸಿಕೊಳ್ಳುವಂಥದ್ದು ಅಥವಾ ಸಣ್ಣ ಪುಟ್ಟ ಧ್ಯಾನಗಳನ್ನು ಮಾಡುವಂಥದ್ದು. ಯಾಕೆಂದರೆ ಇತ್ತೀಚಿನವರೆಗೂ ಈ ಕಾಯಿಲೆಗಳಿಗೆ ನಾವು ಇದೆಲ್ಲ ಕಾರಣಗಳನ್ನು ಹೇಳ್ತಾ ಇದ್ವಿ. ಆದರೆ ಈಗಿನ ಹೊಸ ಹೊಸ ರಿಸರ್ಚ್ ಏನಂತ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, ಮನುಷ್ಯನ ಕಾಯಿಲೆಗಳಿಗೆ ಒತ್ತಡ ಹೇಳುವಂಥದ್ದು ಮೂಲವಾಗಿದೆ. ಈ ರುಮೆಟಾಯ್ಡ್ ಆರ್ಥ್ರೈಟಿಸ್ ಅಥವಾ ಆಮವಾತ ಬರಲಿಕ್ಕೂ ಕೂಡ ಒತ್ತಡ ಒಂದು ಮುಖ್ಯವಾದ ಕಾರಣ ಆಗಿದೆ. ಯಾವಾಗ ಒತ್ತಡ ಮನುಷ್ಯನಲ್ಲಿ ಬರ್ತದೋ ಆಗ ಅವನಲ್ಲಿ ಕಡಿಮೆ ಆದಂತಹ ಲಕ್ಷಣಗಳು ಕೂಡ ಫ್ಲೇರ್ಸ್ ಅಪ್ ಅಂತ ಹೇಳ್ತೇವೆ, ಕೂಡಲೇ ಜಾಸ್ತಿ ಆಗಿ ಹೋಗ್ತದೆ ಅಂತ.
ಇದು ಬಾರದಾಗೆ ತಡಿಬೋದಾ?
ತಡೆಯೋದಂತ ಹೇಳಿದ್ರೆ ಜೀವನ ಶೈಲಿಯಿಂದಾಗಿ ಒತ್ತಡಗಳು ಇದ್ದೇ ಇರ್ತದೆ. ಈಗಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಒತ್ತಡಗಳನ್ನು ತೆಗೆದುಕೊಂಡು ಹೋಗದಿದ್ದರೆ ಮುಂದುವರಿಯೋದು ಕಷ್ಟ. ಆದರೆ ಒತ್ತಡಗಳನ್ನು ನಿಭಾಯಿಸುವಲ್ಲಿ ಈ ಕೆಲವು ಯೋಗ, ಧ್ಯಾನ ಅಥವಾ ನಮ್ಮಲ್ಲೇ ಕೆಲವೊಂದು ಆಯುರ್ವೇದದ ವಿಧಾನಗಳಿದೆ. ದಾರ ಅಂತ ಹೇಳ್ತೇವೆ, ಪಿಚು ಅಂತ ಹೇಳ್ತೇವೆ, ಅಂದರೆ ತಲೆಗೆ ಸಂಬಂಧಪಟ್ಟ ಕೆಲವೊಂದು ಟ್ರೀಟ್ಮೆಂಟ್ಗಳು. ಇವುಗಳನ್ನು ನಾವು ಚಿಕಿತ್ಸೆ ಅಂತ ಹೇಳೋದಕ್ಕಿಂತ ಜಾಸ್ತಿ ನಮ್ಮಲ್ಲಿ ಆಯುರ್ವೇದದಲ್ಲಿ ಅದನ್ನು ಋತುಚರ್ಯ, ದಿನಚರ್ಯ, ದಿನಚರ್ಯ ಋತುಚರ್ಯದಲ್ಲಿ ಮಾಡಬೇಕು. ಅಂದರೆ ನೀವು ಇಂಥ ಋತುಗಳಲ್ಲಿ ಇಂಥದನ್ನು ಮಾಡಬೇಕು, ನೀವು ದಿನವೂ ಇಂಥದ್ದನ್ನು ಮಾಡಲೇಬೇಕು ಅಂತೇಳಿ ಇರ್ತದೆ. ಅಂಥ ಕಾನ್ಸೆಪ್ಟ್ಸ್ಗಳಲ್ಲಿ ಈ ಒತ್ತಡ ನಿರ್ವಹಣೆಯ ಕೆಲವೊಂದು ಧಾರಾಕ್ರಮಗಳು ಅಥವಾ ಪಿಚು ಕ್ರಮಗಳನ್ನು ಹೇಳಿರ್ತಾರೆ. ಅಂಥದ್ದನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಧ್ಯಾನ ಅಥವಾ ನಮ್ಮ ಯೋಗ ಅಂಥದ್ದನ್ನು ಮಾಡಿದರೆ ಸ್ವಲ್ಪ ಒತ್ತಡೆಯನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ.
ಅದರಿಂದಾಗಿ ರೋಗ ಕಡಿಮೆ ಆಗಬಹುದು,
ರೋಗ ಕಡಿಮೆ ಆಗಲಿಕ್ಕೆ ಸಾಧ್ಯತೆಗಳು ಜಾಸ್ತಿ ಇದೆ.
ಹ್ಮ್ ಅಂದರೆ ಅದನ್ನು ಈ ಥರದ ವಿಷಯಗಳನ್ನು ಮಾಡಿಕೊಂಡ್ರೆ ರೋಗವನ್ನು ಸ್ವಲ್ಪ ಮಟ್ಟಿಗೆ ಬಾರದ ಹಾಗೆ.
ನಿಭಾ ನಿಭಾಯಿಸಲಿಕ್ಕೆ. ಯಾಕೆಂದರೆ ಆಮವಾತ ಅಥವಾ ರೊಮೆಟಾಯ್ಡ್ ಆರ್ಥ್ರೈಟಿಸ್ಗೆ ನೀವು ಆಧುನಿಕ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿದರೆ ಇಂಥದ್ದೇ ಕಾರಣದಿಂದ ಬರ್ತದೆ ಅಂತ ಹೇಳೋದಕ್ಕೆ ಆನ್ಸರ್ ಇಲ್ಲ. ಕ್ಲಿಷ್ಟ ಅಂತ ಹೇಳ್ತಾರೆ, ಅನ್ಕ್ಲಿಯರ್ ಅಂತ ಹೇಳ್ತಾರೆ. ಸೊ ಹಾಗಿರುವಾಗ ಅವರು ಕೆಲವೊಂದು ಥಿಯರೀಸ್ಗಳನ್ನು ಹೇಳ್ತಾರೆ. ಅಂದರೆ ಈಗ ಅದು ಅನುವಂಶೀಯವಾಗಿ ಬಂದಿರುವ ಚಾನ್ಸಸ್ ಇದೆ, ಅಥವಾ ಹಾರ್ಮೋನಲ್ ವ್ಯತ್ಯಾಸಗಳಿಂದಾಗಿ ಬಂದಿರಬಹುದು, ಅಥವಾ ನಾವು ಇರುವಂತಹ ಪರಿಸರದಲ್ಲಿ ನಾವು ಯಾವುದಕ್ಕೆ ನಮ್ಮನ್ನು ಒಗ್ಗಿಸಿಕೊಳ್ತೇವೆ, ಸ್ಮೋಕಿಂಗಿಗಿರ್ಬೋದು, ಬೊಜ್ಜುತನಕ್ಕಿರ್ಬೋದು, ಇಂಥದಕ್ಕೆ ಒಗ್ಗಿಸಿಕೊಂಡಾಗ ಕೂಡ ನಮಗೆ ಬರುವಂಥ ಚಾನ್ಸಸ್ ಇದೆ. ಸೊ ಇಂಥದ್ದೇ ಒಂದು ಕಾರಣದಿಂದ ಬರ್ತದೆ ಅನ್ನುವಂಥದ್ದು ಅನ್ಕ್ಲಿಯರ್ ಇರುವಾಗ ನಾವು ನಮ್ಮ ಎಲ್ಲ ಪಾಸಿಬಲ್ ಇದನ್ನು ಕೊಟ್ಟು ಮನುಷ್ಯನಲ್ಲಿ ಆ ಕಾಯಿಲೆಗಳ ಜೊತೆ ಬದುಕಲಿಕ್ಕೆ ಕಲಿಸುವಂಥದ್ದು.
ಒಳ್ಳೆಯದು ಡಾಕ್ಟರ್ ಗೀತಾ ಬಿ ಮಾರ್ಕಂಡೆ ಅವರೇ. ಮುಖ್ಯವಾಗಿ ಆಮವಾತ ಅಥವಾ ರುಮಟಾಯ್ಡ್ ಆರ್ಥ್ರೈಟಿಸ್ ಅನ್ನುವ ಕಾಯಿಲೆ, ಅದರ ಮುಖ್ಯವಾದಂತಹ ಲಕ್ಷಣಗಳು ಮತ್ತು ಯಾವ ರೀತಿಯಲ್ಲಿ ಅದರ ಜೊತೆ ಬದುಕಬಹುದು ಅಥವಾ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ.
ಹ್ಮ್ ಹೌದು, ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ಆಯುರ್ಧ್ವನಿ ಆರೋಗ್ಯಕ್ಕೊಂದು ಕಿವಿಮಾತು ಕಾರ್ಯಕ್ರಮ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಗೀತಾ ಬಿ ಮಾರ್ಕಂಡೆ ಅವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಈ ಮಾತುಕತೆಯನ್ನು ನಡೆಸಿಕೊಟ್ಟವರು ಸೂರ್ಯನಾರಾಯಣ ಭಟ್ ಪಿಎಸ್.